ಸರ್ ನಮಸ್ತೆ. ಹಲೋ, ಅನಿಲ್ ಅಂತ ನಮ್ಮ ಹೆಸರು. ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಸ್ವಲ್ಪ ಬರ್ತೀರಾ? ಹಾ ಅನಿಲ್, ಒಳಗಡೆನಾ? ಯಾವ ಕಡೆ? ಹಾ ಬಂದಿರಿ. ಇದೇ ಬುಲಾವು.
ಗಜನ್ ಹೋಗ.
ಅವ್ರ ಮನೆ ಹತ್ರ ಹೋಗೋಣ ಅದಕ್ಕೆ ಇಲ್ಲೇ ಬರ್ಲಿ ಅಂತ ಹೇಳಿದ್ರೆ.
ಅದೇ ಫೋನಲ್ಲಿ ಹೇಳ್ಬೇಕಾಯ್ತು, ಕನ್ನಡದ ಬಗ್ಗೆ ಮಾತಾಡ್ಬೇಕಾಗಿತ್ತು. ಕನ್ನಡದ ಬಗ್ಗೆ ಮಾತಾಡ್ಬೇಕು.
ಏನೇ इधर आने को बोलो, इधर आने को बोलो.
इधर
अभी नहीं आ सकता।
ए अभी आना करके बोलो, नहीं तो प्रेसिडेंट को बुलाओ, तो प्रेसिडेंट को बुलाओ.
हाँ, आ रहे हो।
प्रेसिडेंट को फोन करो, प्रेसिडेंट को फोन करो, फोन मारो, प्रेसिडेंट फोन मारो.
वो हमारा सुपरवाइजर वो करता है।
ಸೂಪರ್ವೈಸರ್, ಪ್ರೆಸಿಡೆಂಟ್ ಯಾರು ಅವ್ರನ್ನೆಲ್ಲ ಕರೀರಿ.
ए ये फ्लैट का प्रेसिडेंट को फोन करो रे.
ಆನಾ ಅಭಿ ಅವರಿದ್ದಾರೆ ಇವಾಗ. ಸೆಕ್ಯೂರಿಟಿನೂ ಮಾತಾಡ್ದ.
ನಾವು ಅಲ್ಲಿ ಪೋಸ್ಟ್ ಫೋನ್ ಮಾತಾಡಿದ್ವಿ ಅವ್ರ ಹತ್ರ.
ಎಲ್ಲಿ ಸೆಕ್ಯೂರಿಟಿ? ಬರಿಲ್ಲಪ್ಪ ಚಿನ್ನ, ಬರಲ್ಲ.
001 ಫೋನ್ ಮಾಡಿ ಮಾತಾಡಿದ್ದೀವಿ
ಏಯ್ ಸಾಬ್ ಕ್ಯಾ ಉದರ್ ಅಂದರ್ ಏಕ್ಯಾ? ಹಾ ಇಲ್ಲಿ ಕೇಳಮ್ಮ, ಒಳಗಡೆ ಇದ್ದಾರೆ ಅಂತ ಹೇಳು. ಆಫೀಸ್ ಕೆಲಸದಲ್ಲಿ ಇದ್ದೀರಾ
ಸರ್.
ಇದಾರೆ ಸರ್.
ಸರ್? ಸುಳ್ಳೆಲ್ಲ ಹೇಳ್ಬಾರ್ದು. ಈ ಹುಡುಗ ನೋಡ್ಕೊಂಬಂದು ಸೆಕ್ಯೂರಿಟಿ
ಹೋಗಿ ನೋಡ್ಕೊಂಡು ಅವ್ರು ಬರಕ್
ನಮಗೂ
ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ.
ಫೋಟೋ ಕೂಡ ಮಾಡ್ತೀನಿ ಸರ್, ಫೋಟೋ ಕೂಡ పంపిస్తాను.
ನಾನು ಹೇಳೋದು ಕೇಳಿ ಸರ್,
ಫೋಟೋ ಎಲ್ಲ ಬೇಡ ಸರ್.
ಸೆಲೆಬ್ರೇಟ್ ಸಂಡೇ.
ಅವರು ಅವರು ಇದೇನು ಮತ್ತೆ ಅಯ್ಯೋ, ಕನ್ನಡ ರಾಜ್ಯೋತ್ಸವ ಮಾಡೋರಿಗೆ ಮೆಸೇಜ್ ಏನಿದೆ?
ಅವ್ರು ಕರ್ಕೊಂಬಂದು ಅಷ್ಟೇ. ಹಾ ಇದೇನಿದು ಮೆಸೇಜು? ಬನ್ನಿ ಇಲ್ಲ ಪ್ರೆಸಿಡೆಂಟ್ ಅವ್ರನ್ನು ಕರೀರಿ,
ನೀವು ಪ್ರೆಸಿಡೆಂಟ್ ಇಲ್ಲಿ ಇದ್ರೆ ಪ್ರೆಸಿಡೆಂಟ್ ಮಾತಾಡಿ.
ಹಾ ಕರ್ಸಿ,
ಪ್ರೆಸಿಡೆಂಟ್ ಯಾರ್ಯಾರು ಇದಾರೆ ಕರೀರಿ, ಕರೀರಿ ಪ್ರೆಸಿಡೆಂಟ್ನ.
ಅವ್ರು ಸೆಲೆಬ್ರೇಟ್ ಮಾಡೋರು ಈ ತರ ಮೆಸೇಜ್
ನೀವ್ ಕರ್ಕೊಂಡ್ ಬನ್ನಿ, ನಾವ್ ಅಲ್ಲಿ ಬರಕ್ ಆಗಲ್ಲ.
ಮೇಡಮ್
ಒಳಗಡೆನೆ ಇದ್ಬಿಟ್ಟು ಇಲ್ಲ ಅಂತ ನಾಟಕ ಮಾಡ್ತಾರೆ.
ಗೌರ್ಮೆಂಟ್ ರೂಲ್ಸ್ ಇದೆ ಅನ್ಬಿಟ್ಟು ಅವರೇ ಸರ್ಕ್ಯುಲರ್ ಹಾಕಿದಾರಲ್ಲ,
ಅದಕ್ಕೆ ಇಂಡಿಯನ್ ಫ್ಲಾಗ್ ಮಾತ್ರ ಹಾಕ್ಬೇಕು, ಕನ್ನಡ ಫ್ಲಾಗ್ ಹಾಕ್ಸೋದು ಬೇಡ.
ಇಂಡಿಯನ್ ಫ್ಲಾಗ್ ಮಾತ್ರ ಹಾರಿಸ್ಬೇಕಂತ ಅವರು ನವೆಂಬರ್ 1ಕ್ಕೆ.
ತೋರ್ಸಿನ ಅದು.
ಹಾ
001 ಫ್ಲಾಟಲ್ಲಿ ಇದ್ದೀವಿ, ಮೇಲೆ ಬನ್ನಿ ಅಂತ ಕರೆದ್ರು.
ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಮಾಡೋಣ ಅಂತ.
ಮತ್ತೆ ಈಗ ಇಲ್ಲ ಅಂತ ಹೇಳಿದ್ರೆ
ಇಲ್ಲ ನಾವ್ ಹೇಳ್ದಂಗೆ ಕೇಳ್ಬೇಕು. ರಾಜ ಅವ್ನ್ ಕೇರಳದಲ್ಲಿ ಹೋಗಿ ಮಾಡ್ಕೊಂಡು, ಅವ್ನ್ ಕೇರಳ ಅವ್ರೂರಲ್ಲಿ ಹೋಗಿ ಅವ್ನು ಏನ್ ಬೇಕಾದ್ರೆ ಮಾಡ್ಕೊಂಡು.
ಇಲ್ಲಿ ನೀರು ಗಾಳಿ ಎಲ್ಲ ಬೇಕು, ಇಲ್ಲಿನ ಸಂಪಾದನೆ ಬೇಕು, ಬೇಕು.
ಹಾ ತಿನ್ನೋದಿಲ್ಲಿ ಎಲ್ಲ ಮಾಡೋದಿಲ್ಲೇ ಇಲ್ಲ, ನಮ್ಮ ಕನ್ನಡ ಬೇಡ ಅಂದ್ರೆ ಇವಾಗ ಒಳಗಡೆ ಇದ್ದೀನಿ ಅಂತ ಹೇಳ್ದವನು.
ಕನ್ನಡದ ಬಾವುಟ ಬೇಡ, ಕನ್ನಡದ ಎಲ್ಲಾನು ಎಲ್ಲ ರೋಡ್ ಬೇಕು.
ನನ್ ಫೋನ್ ನಾನು ಮಾತಾಡಿದೆ.
ఒక్క నిమిషం అండి, స్పీకర్లో మాట్లాడారు.
ಏನ್ ಸಮಾಚಾರ, ಏನ್ ಸಮಾಚಾರ ಅಂತ
ಸ್ಪೀಕರ್ ಪ್ರೆಸಿಡೆಂಟ್ ಇವರು.
ಯಾರು?
ಪ್ರೆಸಿಡೆಂಟ್ ಈಗ ಮಾತಾಡಿ,
ಹಲೋ, ಸ್ಪೀಕರ್ ಆನ್ ಮಾಡ್ರಿ, ಮಾಡ್ರಿ ಏನು. ಹಲೋ ಸರ್ ನಮಸ್ತೆ. ಇಲ್ಲಿ ನಿಮ್ಮ ಇದ್ರಲ್ಲಿ ನೀವು ಪ್ರೆಸಿಡೆಂಟಾ?
ಅವರೇ ಪ್ರೆಸಿಡೆಂಟ್
ನೀವು
ಈಗಲೇ ಮಾತಾಡೋರಲ್ಲ
ನಿಮ್ಮ ಇವನ್ ಮಾಡ್ಕೊಂಡಿದ್ದ ಭೀಮನ್ ಅವರು.
ನಮ್ಮ ಸರ್.
ಹಲೋ,
ಯಾರು? ಸುಬ್ರಹ್ಮಣ್ಯ ಸರ ಈಗ
ಅವರೇ ಸರ್, ಸುಬ್ರಹ್ಮಣ್ಯ ಅವರೇ ಪ್ರೆಸಿಡೆಂಟ್,
ಆಗ್ಲೇ ನಾನು ಮಾತಾಡಿದ್ನಲ್ಲ ನಿಮ್ಮ ಹತ್ರ, RD Anil ಮಾತಾಡೋದು.
ಮಾತಾಡಿದ್ವಲ್ಲ,
ಅವರೇ ಪ್ರೆಸಿಡೆಂಟ್, ಅವರೇ ಪ್ರೆಸಿಡೆಂಟ್,
ಈಗ ಮಾತಾಡಿದ್ವಿ.
ಹಾ ಅವಾಗ್ಲೇ ಮಾತಾಡಿದ್ರಲ್ವಲ್ವಾ
ನೀನ್ ಯಾರ ಫೋನ್ ಮಾಡ್ಕೊಂಡಿದ್ದ?
ಅವರೇ ಪ್ರೆಸಿಡೆಂಟ್.
ಸರ್? ಅವ್ರ ಕೆಲಸ ಕೇಳಿ ಸರ್, ಅವ್ನ ಒಳಗಡೆ ಇದ್ದಾನೆ
ಈ ಮನೆ ಅವ್ರ ತಾನೆ
ಅವ್ರು ಇಲ್ಲ, ಅವರೇ ಪ್ರೆಸಿಡೆಂಟ್.
ಇವಾಗ, ಸುಮ್ನೆ ನಾಟಕ ಮಾಡ್ತಾ ಇದ್ದಾರೆ ಇಲ್ಲ ಇಲ್ಲ ಅಂತ.
ಒಂದ್ ನಿಮಿಷ, ಈಗ ಅವರು ಅದೇ ಸರ್ಗೆ ಫೋನ್ ಮಾಡ್ಕೊಟ್ಟಿದ್ರು.
ಇವ್ರು ಯಾರೋ ಬಂದಿದ್ದಾರೆ, ಒಂದ್ ನಿಮಿಷ ಕೊಡ್ತೀನಿ. ಏಯ್ ಏಯ್ ನೋಡಮ್ಮ
ಆಫೀಸ್ನಲ್ಲಿರೋ ತೋರಿಸ್ತೀರಾ ಅಂದ್ರೆ ಇಲ್ಲೇ ಇದ್ದಾರೆ.
ಸರ್, ನಮಸ್ತೆ, ಬನ್ನಿ ಸರ್, ಬನ್ನಿ ಸರ್, ಬನ್ನಿ
ಸರ್. ಏನ್ ಪ್ರಾಬ್ಲಮ್ ಇಲ್ಲ ಸರ್, ಏನ್ ಪ್ರಾಬ್ಲಮ್ ಇಲ್ಲ ಸರ್.
ಸರ್.
ಇಲ್ಲ, ಪ್ರಾಬ್ಲಮ್ ಏನಿಲ್ಲ.
ನೀವಲ್ಲ ಹಂಗಾಡ್ತಾ ಇದ್ದೀರಾ?
ಸರ್, ಆರಾಮಾಗಿರಿ, ಆರಾಮಾಗಿರಿ.
ಇಲ್ಲ, ಏನು ಪ್ರಾಬ್ಲಮ್? ಪ್ರಾಬ್ಲಮ್ ಏನು ಹೇಳಿ?
ಇರೇ, ನೀವೇ ಹಂಗಾಡ್ತಾ ಇದ್ದೀರಾ?
ಇಲ್ಲ, ಪ್ರಾಬ್ಲಮ್ ಏನು ಹೇಳಿ? ಪ್ರಾಬ್ಲಮ್ ಏನು ಹೇಳಿ?
ಏನಿಲ್ಲ, ಹಾ, ಸುಮ್ನೆ
ಸೇಮ್.
ಆರಾಮಾಗಿರಿ, ಕೂಲ್ ಆಗಿರಿ, ಏನ್ ಟೆನ್ಷನ್ ತಗೊಳ್ಳಿ.
ಪ್ರಾಬ್ಲಮ್ ಏನು ಹೇಳಿ?
ಏನ್ ಸರ್, ರಾಜ್ಯೋತ್ಸವ ಮಾಡಲ್ವಾ ಇಲ್ಲಿ?
ಮಾಡುವುದಿಲ್ಲ. ನೀವು ಸಂಡೇ ಮಾಡೋದ್ರೆ ಅದು ಮೆಸೇಜ್ ಕಳಿಸೋದಿಲ್ಲ ನೋಡಿ.
ಏನ್
ಅದು ತೋರಿಸ್ಬಿಡಿ, ಮೆಸೇಜ್ ತೋರಿಸ್ಬಿಡಿ ಎಲ್ಲರಿಗೆ. ನಾವು ಕೋರ್ ಕಮಿಟಿಲಿ ಇದಲ್ವಾ? ನಾವು ಅದಕ್ಕೆ ಮೀಟಿಂಗ್
ತೋರಿಸಿ, ತೋರಿಸಿ ಮೆಸೇಜ್.
ನಮ್ದು
ಬೇಕು, ಕರ್ನಾಟಕ ರೋಡ್ ಬೇಕು.
ನೋಡಿ ಇವರೇ ಯಜಮಾನ್ರೆ, ನೀವು ಏನೇನೋ ರೂಟ್ ಎಲ್ಲ ತಪ್ಸಕ್ ಹೋಗ್ಬೇಡಿ. ಅಲ್ಲಿ ನೋಡಿ ಮೆಸೇಜ್ ಅವ್ರು ನೋಡಿದ್ರ ಸರ್?
ಯಾರು ಸರ್ ಓದಿ ಯಾರು?
ನೀವು ಓದಪ್ಪ.
ನೀವು ಹಾಕಿರೋ ಮೆಸೇಜ್ ತಾನೇ ಅದು?
ನೀವ್ ಹಾಕಿರೋದಲ್ವಾ ಮೆಸೇಜ್ ಇದು?
ಆದರೆ ಅದು ನಾವು ಡಿಸ್ಕಸ್ ಮಾಡೋದಿಲ್ವಾ?
ಇದಕ್ಕೆ ಉತ್ತರ ಕೊಡಿ.
ಅದು ನಮ್ಮ ಇಂಟರ್ನಲ್ ಮ್ಯಾಟರ್ ಅಲ್ವಾ ರೀ?
ಇದಕ್ಕೆ ಉತ್ತರ ಕೊಡಿ. ಇಂಟರ್ನಲ್ ಆದ್ರೆ ಕರ್ನಾಟಕ ಸರ್ ಇದು. ಇಂಟರ್ನಲ್ ನಿಮ್ಮ ಇದಕ್ ಮಾಡ್ಕೊಳ್ಳಿ.
ನಿಮ್ಮ ಮನೆಯಲ್ಲಿ ಮಾತಾಡೋದು, ನಾನೇ ಅದು ಮಾತಾಡೋದು.
ನಾವು ನಿಮ್ಮ ಮನೆ ವಿಚಾರಕ್ಕೆ ಬಂದಿಲ್ಲ. ಸರ್, ನಾನ್ ನಿಮ್ ಮನೆ ವಿಚಾರಕ್ಕೆ ಬಂದಿಲ್ಲ. ರಾಜ್ಯೋತ್ಸವ ಮಾಡಕ್ಕೆ ಎಲ್ಲರೂ ಏನಕ್ಕೆ ತೊಂದರೆ ಮಾಡ್ತಾರೋ ನೀವು?
ನಡೆದು ಅಲ್ವಾ? ನಡೆದು ಇಲ್ಲಿ ಸಂಡೇ
ಏನು ಏನ್ ನೀವೇನ್ ಮೆಸೇಜ್ ಹಾಕಿದ್ರಲ್ಲಿ? ನಡಿಬಾರ್ದು ಅಂತ ಏನ್ ಮೆಸೇಜ್ ಮಾಡಿದೀರಾ?
ರಾಜ್ಯೋತ್ಸವ ಸಂಡೇ ನಡಬೇಕು ಅಂದ್ರೆ ನಾವು ಮೆಸೇಜ್ ಕಳಿಸಲ್ವಾ?
ನಡಿಬಾರ್ದು ಅಂದ್ಬಿಟ್ಟು ಏನ್ ಮೆಸೇಜ್ ಮಾಡಿದೀರಾ? ನಡಿಬಾರ್ದು ಅಂದ್ಬಿಟ್ಟು ಏನ್ ಮೆಸೇಜ್ ಮಾಡಿದೀರಾ ನೀವು? ನಡಿಬಾರ್ದು ಅಂದ್ಬಿಟ್ಟು ಏನ್ ಮೆಸೇಜ್ ಮಾಡಿದೀರಾ? ತಪ್ಪು ಯಾರ್ದು ಸರ್? ತಪ್ಪು ಯಾರ್ದು?
ಸರ್, ನೀವು ಸ್ವಲ್ಪ ಸೈಡ್ ಬನ್ನಿ, ಆರಾಮಾಗಿರಿ ನೀವು. ನೀವು ಬನ್ನಿ ಈ ಕಡೆ, ಆರಾಮಾಗಿರಿ.
ಮತ್ತೆ ಹೆಂಗ್ ಕಳ್ಸಿದ್ರು ಅವ್ರಿಗೆ?
ನೀವು ನೋಡಿದ್ರೆ ಇವಾಗ ಗೊತ್ತಾಯ್ತಲ್ಲ ನಿಮ್ಗೆ ಫ್ಯಾಕ್ಟ್ ಏನು ಅಂತ.
ಡಿಸ್ಕಷನ್ ಏನು ಏನಾಗಬೇಕು?
ಫ್ಯಾಕ್ಟ್ ಏನು ಅಂತ ಗೊತ್ತಾಯ್ತಲ್ಲ.
ಏನೋ ಕರ್ನಾಟಕ ಫ್ಲಾಗ್ ಆರಿಸಬಾರ್ದು ಅಂದ್ಬಿಟ್ಟು ನೀವು ಡಿಸ್ಕಷನ್ ಮಾಡೋದು.
ಇರೋದ್ ಕರ್ನಾಟಕನಲ್ಲಿ ನನ್ ಮಗ್ನು.
ನೀವು ನೋಡಿ ಮೆಸೇಜ್.
ನಾವು ನೀವು ಒಂದು ಸ್ವಲ್ಪ ಕ್ಷಮಿಸ್ರಿ. ಇದು
ಮೇಡಮ್, ಯಾವಾಗ್ಲೂ ಇನ್ನೊಂದು ನಾನೊಂದು ವಿಷಯ ಹೇಳ್ತೀನಿ ಕೇಳಿ. ಕನ್ನಡದವ್ರು ಅಂದ್ರೆ ಸುಮ್ನೆ ಇರ್ತಾರೆ ಅಂತಲ್ಲ. ಕನ್ನಡದವ್ರು ಎದ್ದು ನಿಂತ್ರಂದ್ರೆ ಯಾರ್ಯಾರು ಇರ್ತಾರೆ ಈಗ? ಯಾಕಂದ್ರೆ ಹಿಂದಿಯವರು ಇದ್ದಾರೆ, ತಮಿಳವರು ಇದ್ದಾರೆ, ತೆಲುಗರು ಎಲ್ಲರೂ ಇದ್ದಾರೆ. ಕರ್ನಾಟಕದಲ್ಲಿ ಇರೋದು ಫಸ್ಟ್ ಫಸ್ಟ್ ನಮ್ ಕರ್ನಾಟಕಕ್ಕೆ, ನಮ್ ಕರ್ನಾಟಕ, ಒಂದ್ ನಿಮಿಷ. ಫಸ್ಟ್ ನಮ್ ಕರ್ನಾಟಕಕ್ಕೆ, ನಮ್ ಭಾಷೆಗೆ ಮರ್ಯಾದೆ ಕೊಟ್ಕೊಂಡು ಇದ್ರೆ ಇರ್ಬೋದು. ಏನಮ್ಮ?
ಸರ್, ಬನ್ನಿ ಸರ್.
ಬನ್ನಿ ಬನ್ನಿ ಬನ್ನಿ, ಒಂದ್ ನಿಮಿಷ.
Sorry sir.
Sir, ಆಯ್ತು, ಬನ್ನಿ sir.
We are celebrating. Okay.
ಒಂದ್ ನಿಮಿಷ ಬನ್ನಿ.
ಬನ್ನಿ ಸರ್, ಒಂದ್ ನಿಮಿಷ.
See, we are having work, no, we are busy people.
Hello sir, ನಿಮ್ಗಿಂತ ಬಿಸಿ ನಾವು. ನಾವೇನ್ ಮಾಡಕ್ ಕೆಲ್ಸ ಇದ್ದೀರಾ ಬಂದಿಲ್ಲ. ಅರ್ಥ ಆಯ್ತಾ? ನೀವು ಮಾಡಕ್ ಕೆಲಸ ಇದ್ದೀರಾ ಬಂದಿಲ್ಲ.
ನೋಡಿ, ನಾವು ಸಂಡೇ ಸೆಲೆಬ್ರೇಟ್ ಮಾಡುತ್ತೇನೆ.
ಏನು?
ಇದು ಕನ್ನಡ ರಾಜ್ಯೋತ್ಸವ ಇಲ್ಲಿ ಮಾಡ್ತೀವಿ ಎಲ್ಲರೂ ಅಲ್ವಾ? ನೀವು ನಮ್ಮ ಮೆಸೇಜ್ ಕೊಟ್ಟಿದ್ದಲ್ವಾ?
ಸಂಡೇ ನೀವು ಬನ್ನಿ, ನೀವು
ಇರಿ, ಇರಿ, ಒಂದ್ ನಿಮಿಷ.
ಮೆಸೇಜ್ ಕೊಟ್ಟಿದ್ದಲ್ವಾ ನಿಮ್ಗೆ? ನಾ ಏನು ಹೇಳುದು, ಎಲ್ಲಾ
ಹಲೋ ಹಲೋ ಸರ್, ಜೋರಾಗೆಲ್ಲ ಮಾತಾಡ್ಬೇಡಿ.
ಇಲ್ಲ, ಟೆನ್ಷನ್ ಇದೆ ಅವ್ರಿಗೆ ಪಾಪ.
ಆರಾಮಾಗಿರಿ.
ಮೈ ಹುಷಾರಿಲ್ಲ ಬಿಡಿ. ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು ಅಡ್ಜಸ್ಟ್.
ನೀವು ಆರಾಮಾಗಿ ಮಾತಾಡಿ. ಅವೆಲ್ಲ ನೆಕ್ಸ್ಟ್ ಮಾಡಕ್ ಹೋಗ್ಬೇಡಿ, ನೆಕ್ಸ್ಟ್ ಮಾಡಕ್ ಹೋಗ್ಬೇಡಿ, ನೆಕ್ಸ್ಟ್ ಆ ತರ ಮಾಡಕ್ ಹೋಗ್ಬೇಡಿ.
ನೆಕ್ಸ್ಟ್ ಮಾಡಲ್ಲ ಸರ್, ಮಾಡಲ್ಲ.
ಆಮೇಲೆ ನೋಡಿ ಅಲ್ಲಿ ಏನಿದೆ, ನಿಮ್ಮ ಅಪಾರ್ಟ್ಮೆಂಟ್ ಹೆಸರೇನು? ಅದು ಇದು ಎರಡು ಚೇಂಜ್ ಆಗಿರ್ಬೇಕು. ಅದು ಇದು ಎರಡು ಚೇಂಜ್ ಆಗಿರ್ಬೇಕು. ಯಾವಾಗ? ಭಾನುವಾರ.